Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಅಜಿತ್ತು ಮಲ್ಲಿಗೆ ಹೂವನ್ನ ಹಿಡ್ಕೊಂಡು ಬರ್ತಾನೆ. ಆಗ ಭೂಮಿ ಕೇಳ್ತಾಳೆ, ಏನಿದು ಸಾಹೇಬ್ರೆ ಅಂತ ಹೇಳಿ. ಓ ಹಂಗಿದ್ರೆ ನೀನು ಸ್ಕೂಲಿಗೆ ಹೋಗಿಲ್ಲ ಬಿಡು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಅಲ್ಲ ಸಾಹೇಬ್ರೆ, ಇದು ಮಲ್ಲಿಗೆ ಹೂವು ಅಂತ ಗೊತ್ತು, ಕಾಕ್ಟ ಥರ ಕಾಣಿಸ್ತಿದೆ, ಅದಕ್ಕೆ ನಾನು ಹೇ ಹಂಗಂತ ಹೇಳಿದ್ದು ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಈ ಕಡೆ ಅಜಿತ್ಂಗೆ ಭಾರಿ ಇದ್ದಾಳೆ ಇವಳು ಅಂತ ಹೇಳಿ ಮನಸ್ಸಲ್ಲಿ ಅನ್ಕೊತಾ ಇರ್ತಾನೆ. ಹಾಗೆ ಈ ಕಡೆ ಅಜಿತ್ ಬಂದ್ಬಿಟ್ಟು, ನನ್ನ ಹೆಂಡ್ತಿಗೆ ನಾನು ಮಲ್ಲಿಗೆ ಹೂ ತರೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ಕೇಳ್ತಾನೆ. ಹಂಗಲ್ಲ ಸಾಹೇಬ್ರೆ, ನೀವು ಇತ್ತೀಚೆಗೆ ತುಂಬಾ ಪೋಲಿ ಆಗಿಬಿಟ್ಟಿದ್ದೀರಾ, ಹಂಗಾಗಿ ನಾನು ನಿಮಗೆ ಈ ಥರ ಹೇಳಿದ್ದು, ಬೇಡ ನನಗೆ ಮಲ್ಲಿಗೆ ಹೂವು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆದರೂ ಕೂಡ ಸಾಹೇಬ್ರೆ, ನೀವು ಮಲ್ಲಿಗೆ ಹೂವು ಏನಕ್ಕೆ ತಂದಿದ್ದೀರಾ ಅಂತ ಹೇಳಿ ಭೂಮಿ ಕೇಳಿದಾಗ, ನಾನು ನನ್ನ ಹೆಂಡ್ತಿಗೆ ಮಲ್ಲಿಗೆ ಹೂವು ಇಷ್ಟ ಅಂತ ಹೇಳಿ ತಗೊಂಡು ಬಂದೆ, ಅದರಲ್ಲಿ ತಪ್ಪೇನಿದೆ ಅಂತ ಹೇಳಿ ಅಜಿತ್ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ತುಂಬಾ ಪೋಲಿಯಾಗಿದ್ದೀರಾ, ನೀವು ಮಾತಾಡೋದಂತೂ ನನಗೆ ತುಂಬಾ ಮುಜುಗರ ಆಗುತ್ತೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಇದ್ದವನು, ಬಾ ಚಿನ್ನ ಹಂಗಲ್ಲ ಅಂತ ಹೇಳಿ ಕರೀತಾನೆ. ಆಗ ಭೂಮಿ, ಹೋಗಿ ಸಾಹೇಬ್ರೆ, ನೀವಂತೂ ಇತ್ತೀಚೆಗೆ ಭಾರಿ ಪೋಲಿ ಬುದ್ಧಿ ಕಲ್ತಿದ್ದೀರಾ, ನೀವು ಮಾತಾಡೋದ್ರಿಂದ ನನಗೆ ತುಂಬಾ ನಾಚಿಕೆ ಆಗುತ್ತೆ ಸಾಹೇಬ್ರೆ, ಹೋಗಿ ನೀವು ಅಂತ ಹೇಳಿ ಭೂಮಿ ಅಜಿತ್ ಕೆನ್ನೆಗೆ ಈ ಥರ ಸುಮ್ಮನೆ ಈ ಥರ ಹೊಡೆದ್ಬಿಟ್ಟು ಮುಂದೆ ಹೋಗ್ತಾಳೆ. ಆಗ ಅಜಿತ್ತು, ಏ ಬಾ ಚಿನ್ನ, ಯಾಕೆ ಹಂಗಾಡ್ತಿದೀಯಾ ಅಂತ ಹೇಳಿ ಭೂಮಿಗೆ ಹೇಳ್ತಾನೆ. ಆಗ ಭೂಮಿ ಇದ್ದವಳು, ಇಲ್ಲ ಸಾಹೇಬ್ರೆ, ನೀವು ಮಲ್ಲಿಗೆ ಹೂ ತಂದಿರೋದು ನನಗೂ ಇಷ್ಟನೇ, ಆದರೆ ನೀವು ಏನು ಹೇಳಲಿಲ್ವಲ್ಲ ಅಂತ ಹೇಳಿ ಭೂಮಿ ಕೇಳ್ತಾಳೆ. ಆಗ ಅಜಿತ್ತು, ನನ್ನ ಹೆಂಡ್ತಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಭೂಮಿ ಭುಜದ ಮೇಕೆ ಕೈ ಹಾಕ್ಬಿಟ್ಟು ಮಲ್ಲಿಗೆ ಹೂವನ್ನ ಸ್ಮೆಲ್ಲ ತಗೊತಾ ಇರ್ತಾನೆ. ಈ ಕಡೆ ನಾಳೆ ಸಂಜೆ ಊಟಕ್ಕೆ ಬರ್ತಾರೆ ರಾಣ ಹಾಗೆ ಅವ್ರ ಮಗಳು ಇಬ್ಬರು ಕೂಡ ಅಂತ ಹೇಳಿ ಹೇಳಿರ್ತಾನೆ ರಾಮ. ಆಗ ನಾಳೆ ಸಂಜೆ ಬರ್ತಾರೆ ಅಂದಿದ ತಕ್ಷಣ ಅವರು ಕೂಡ ಊಟಕ್ಕೆ ಬಂದರು. ಈ ಕಡೆ ಮನೆಯವರೆಲ್ಲರೂ ಕೂಡ ಇರ್ತಾರೆ, ಅವರನ್ನು welcome ಮಾಡಿಕೊಂಡು. ಭೂಮಿ ಒಬ್ಬಳು ಇರಲ್ಲ. ಆಗ ಅವ್ರ ಅತ್ತೆ ಹುಡ್ಕಾಡ್ತಿರ್ತಾಳೆ, ನನ್ನ ಸೊಸೆ ಎಲ್ಲೋದ್ಲು, ಎಲ್ಲರೂ ಕಾಣಿಸ್ತಿದ್ದಾರೆ, ನನ್ನ ಸೊಸೆನೇ ಕಾಣಿಸ್ತಿಲ್ವಲ್ಲ ಅಂತ. ಈ ಕಡೆ ದೇವಯಾನಿ, ಬನ್ನಿ ರಾವಣ ಅವರೇ, ಬನ್ನಿ ಒಳಗಡೆ, ಚೆನ್ನಾಗಿದ್ದೀರಾ ಅಂತ ಹೇಳಿ ಫಸ್ಟು ದೇವಯಾನಿನೇ welcome ಮಾಡ್ತಾಳೆ. ಈ ಕಡೆ ಸಂಗೀತಂಗೆ, ನನ್ನ ಭೂಮಿ ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಮನೆಯವರೆಲ್ಲರೂ ಕೂಡ ಇದ್ದಾರೆ, ಭೂಮಿ ಇಲ್ವಲ್ಲ, ನನ್ನ ಸೊಸೆನ ಪರಿಚಯ ಮಾಡಿಸ್ಬೇಕು, ನಮಗೆ ಬಿಸ್ನೆಸ್ ಕೊಟ್ಟಿರೋರ ಕಡೆಯಿಂದ ನನ್ನ ಸೊಸೆನ ಪರಿಚಯ ಮಾಡಿಸ್ಬೇಕು ಅಂತ ಹೇಳಿ ಈ ಕಡೆ ಸಂಗೀತ ಹುಡ್ಕಾಡ್ತಾ ಇರ್ತಾಳೆ. ಆಗ ಭೂಮಿ ಎಲ್ಲೂ ಕೂಡ ಕಾಣೋದಿಲ್ಲ, ಅವಳು ಒಳಗಡೆಯಿಂದ ಬರ್ತಾ ಇರ್ತಾಳೆ.
ಈ ಕಡೆ ಭೂಮಿ ಒಳಗಿಂದ ಬರ್ತಾ ಇರಬೇಕಾದ್ರೆ ರಾಣನೂ ಕೂಡ ಫೋನಲ್ಲಿ ಮಾತಾಡಿಕೊಂಡು ಬರ್ತಾ ಇರ್ತಾನೆ. ಇಬ್ಬರೂ ಕೂಡ ನೋಡ್ಕೊಳ್ಳೋದಿಲ್ಲ, ಅವಳು ಭೂಮಿನೂ ನೋಡಲ್ಲ, ರಾಣನೂ ನೋಡಲ್ಲ. ಭೂಮಿ ರಾಣ ಬಂದು ಡ್ಯಾಶ್ ಹೊಡಿತಾಳೆ. ಹೊಡೆದಿದ್ದ ತಕ್ಷಣವೇ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ಏನಿದು, ಪುರುಷೋತ್ತಮನ ಶೂಟ್ ಮಾಡಿದ್ದು ಇವನೇ ತಾನೇ, ಇವನೇ ನೀನು ನಮ್ಮ ಮನೇಲಿ ಇದ್ದಾನಲ್ಲ ಅಂತ ಹೇಳಿ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ಅವನು ಕೂಡ ಭೂಮಿನ ಅವತ್ತು ನೋಡಿರಲ್ಲ ಪುರುಷೋತ್ತಮಂಗೆ ಶಾ ಶೂಟ್ ಮಾಡಬೇಕಾದ್ರೆ. ಭೂಮಿ ನೋಡಿರೋದ್ರಿಂದ ಇವನೇನಕ್ಕೆ ಬಂದಿದ್ದಾನೆ ನಮ್ಮ ಮನೆಗೆ, ಇವನು ಪುರುಷೋತ್ತಮನ ಶೂಟ್ ಮಾಡಿದವನು ಇವನು, ಇವನನ್ನು ಯಾಕೆ ಸೇರಿಸಿದ್ರಿ ನಮ್ಮ ಮನೆ ಒಳಗಡೆ, ಇವನೊಬ್ಬ ದೊಡ್ಡ ಕೊಲೆಗಾರ ಅಂತ ಹೇಳಿ ಭೂಮಿ ಬೈತಾಳೆ. ಆ ಕಡೆ ಅಜಿತ್ ಅಪ್ಪ ಬಂದ್ಬಿಟ್ಟು, ಯಾರಿಗೆ ಹೇಳ್ತಿದೀಯಾ, ಅವರು ದೊಡ್ಡ ಬಿಸ್ನೆಸ್ ಮ್ಯಾನು, ಯಾರಿಗೆ ಕೊಲೆಗಾರ ಅಂತ ಹೇಳ್ತಾ ಇದೀಯಾ, ನೀನು ಏನು ಮಾತಾಡ್ತಿದೀಯಾ ಅಂತ ಹೇಳಿ ಈ ಕಡೆ ರಾಮ ಬೈತಾನೆ. ಇಲ್ಲ ಮಾವ, ನಾನು ಸತ್ಯನೇ ಹೇಳ್ತಾ ಇದ್ದೀನಿ, ನನ್ನ ಕಣ್ಣು ಯಾವತ್ತೂ ಸುಳ್ಳು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇವರೇ ಅವತ್ತು ಪುರುಷೋತ್ತಮಂಗೆ ಶೂಟ್ ಮಾಡೋಕ್ಕೆ ಬಂದಿದ್ದು, ಸತ್ಯ ಹೇಳಕ್ಕೆ ಬಂದಾಗ ನಾನು ನಿಜನೇ ಹೇಳ್ತಾ ಇದ್ದೀನಿ ಮಾವ ಅಂತ ಹೇಳಿ ಭೂಮಿ ಹೇಳಿದ್ರು. ಮುಚ್ಚು ಬಾಯಿ ಸಾಕು ಭೂಮಿ, ನೀನು ಏನೇನೋ ಮಾತಾಡಬೇಡ ಬಾಯಿಗೆ ಬಂದಂಗೆ ಅಂತ ಹೇಳಿ ಈ ಕಡೆ ರಾಮ ಬೈತಾನೆ. ಹಾಗೆ ಈ ಕಡೆ ರಾಣ ಇದ್ದವನು ಭೂಮಿಗೆ ಆ ಥರ ಹೇಳಿದ ತಕ್ಷಣವೇ ತುಂಬಾ ಶಾಕಿಂದ ನೋಡ್ತಾನೆ, ಏನಿದು ಎಲ್ಲ ಸತ್ಯ ಗೊತ್ತಾಯ್ತಲ್ಲ ಅಂತ ಹೇಳಿ. ಹಾಗೆ ಈ ಕಡೆ ಮನೆಯವ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ ಭೂಮಿ ಹೇಳಿದ್ದನ್ನು ಕೇಳಿ. ಇಲ್ಲ ಅತ್ತೆ, ನಾನು ದೇವರನ್ನೇ ಹೇಳ್ತಾ ಇದ್ದೀನಿ, ಇವರೇ ಪುರುಷೋತ್ತಮನ್ನ ಶೂಟ್ ಮಾಡಿದ್ದು, ನನ್ನನ್ನು ನಂಬಿ, ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ಇದೇ ಕೈಯಿಂದ ಅವರು ಪುರುಷೋತ್ತಮಂಗೆ ಶೂಟ್ ಮಾಡಿದ್ದು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಈ ಕಡೆ ಅಶ್ವಿನಿಗೆ, ದೇವಯಾನಿಗೆ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆ ಕಡೆ ಈ ಕಡೆ ಮತ್ತು ಎಲ್ಲಿ ಮನೆಯವರು ಎಲ್ರಿಗೂ ಕೂಡ ಹಾಗೆ ಸಾಕ್ಷಿ ಎಲ್ಲರೂ ಕೂಡ ತುಂಬಾ ಶಾಕಿಂದ ನೋಡ್ತಾರೆ. ಈ ಕಡೆ ದೇವಯಾನಿಗಂತೂ ಫುಲ್ ಶಾಕ್ ಆಗಿರುತ್ತೆ ಭೂಮಿ ಹೇಳಿದ್ದನ್ನು ಕೇಳಿ. ಹಾಗೆ ಭೂಮಿ ಬೈತಾಳೆ ಅಶ್ವಿನಿಗೆ, ನೀನೇ ತಾನೇ ಇವರನ್ನೆಲ್ಲ ಪರಿಚಯ ಮಾಡಿಕೊಟ್ಟಿರೋದು, ಇಂಥ ಕೇಡಿಗಳು ಸಹವಾಸ ಮಾಡಿ ಪರಿಚಯ ಮಾಡಿಕೊಟ್ಟಿದೀಯಾ, ನೀನು ಇವ್ರ ಜೊತೆ ಮೀಸಲಾಗಿದೆಯಾ ಅಂತ ಹೇಳಿಬಿಟ್ಟು ಭೂಮಿ ತುಂಬಾ ಬೈತಾಳೆ ಅಶ್ವಿನಿಗೂ ಕೂಡ. ಈ ಕಡೆ ಶ್ರವಣ್ಗೆ ತುಂಬಾ ಗಾಬರಿ ಆಗುತ್ತೆ, ಅಜ್ಜಿಗಂತೂ ಫುಲ್ ಶಾಕ್ ಆದಂಗೆ ಆಗುತ್ತೆ. ಈ ಕಡೆ ರಾಣ ಫುಲ್ಲು ಗಾಬರಿಯಾಗಿ ಹಂಗೆ ನಿಂತ್ಕೊಳ್ತಾನೆ. ಈ ಕಡೆ ಸಂಗೀತನ ಕರೆದ್ಬಿಟ್ಟು ಭೂಮಿ ಹೇಳ್ತಾಳೆ, ಅತ್ತೆ ನಾನು ದೇವರಾಣೆ ಮಾಡಿ ಹೇಳ್ತಾ ಇದ್ದೀನಿ, ಇವರೇ ಪುರುಷೋತ್ತಮನ ಕೊಲೆ ಮಾಡೋಕ್ಕೆ ಶೂಟ್ ಮಾಡಿದ್ದು, ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ ಅತ್ತೆ, ನೀವು ಯಾರು ನಂಬೇಡಿ, ಇವನು ದೊಡ್ಡ ಫ್ರಾಡ್ ಅಂತ ಹೇಳಿದರು. ಈ ಕಡೆ ಅಜಿತ್ ಅಪ್ಪ ಬಂದುಬಿಟ್ಟು, ಮುಚ್ಚು ಭೂಮಿ ಬಾಯಿ, ನಿನ್ನೊಂದ್ಸಲ ನೀನು ಈ ಥರ ಮಾತಾಡಬೇಡ ಅಂತ ಹೇಳಿ ಬೈತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.